ಬಹಿಷ್ಕಾರ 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 ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು ಹೋರಾಟ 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 ಮತದಾನ ಬಹಿಷ್ಕಾರ
ಬಹಿಷ್ಕಾರ ಬಹಿಷ್ಕಾರ
ಮತದಾನ ಬಹಿಷ್ಕಾರ ಹೋರಾಟ ಬಹಿಷ್ಕಾರ ಬಹಿಷ್ಕಾರ ಧಿಕ್ಕಾರ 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 ಧಿಕ್ಕಾರ. ಕರೆಕ್ಟ್ ಆಗಿದೆಯಾ ಈಗ? ಬೇಕೇ ಬೇಕು ಧಿಕ್ಕಾರ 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 ಬಹಿಷ್ಕಾರ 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 ಬೇಕೇ ಬೇಕು ಹೋರಾಟ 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 ಬಹಿಷ್ಕಾರ ಬಹಿಷ್ಕಾರ ಧಿಕ್ಕಾರ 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 ಧಿಕ್ಕಾರ. ಯಾವುದೇ ಕ್ರಮ ಕೈಗೊಂಡಿಲ್ಲ, ಇಲ್ಲಿ ಸ್ಪಾಟಿಗೆ ಬರಲ್ಲ. ಈ ಕಡೆ ಬರ್ಲಿ ಬರ್ಲಿ ಇವತ್ತೇ ಬರ್ಲಿ, ತೊಂದರೆ ಇಲ್ಲ. ಈಗ ಬೇಡ, ನಾವು ಓಟ್ ನಾವೇನ್ ಗೊತ್ತಾ, ನಮ್ಮನ್ನ ಭಾರತೀಯ ಪ್ರಜೆಗಳಂತ ನೋಡ್ತಾನೆ ಇಲ್ಲಲ್ಲ, ನಾವೆಲ್ಲ ಬೇರೆ ದೇಶದವ್ರ ತರ. ಯಾರು ಬರ್ತಾರೆ? ಹತ್ತು ವರ್ಷದಿಂದ ಈ ಮೂವತ್ತು ವರ್ಷ ಆಯ್ತು ಫಿಫ್ಟಿ ಸೆವೆನ್ ಅರ್ಜಿ ಹಾಕೊಂಡು ಮಾಡಿದಾರಾ? ಖರಾಬು ಗುಡ್ಡೆ ಅಂತ ಸರ್ಕಾರಿ ಪಾಣಿ ಬರ್ತಿದೆ, ಯಾರು ಹೊಣೆ ಅದಕ್ಕೆ? ಈ ಕಡೆ ಫಾರೆಸ್ಟ್ ಅವ್ರು ಬರ್ತಾರೆ, ನೋಟಿಸ್ ಕೊಡ್ತಾರೆ, ಕೇಸ್ಗಳು ಹಾಕ್ತಾರೆ, ಕರ್ಕೊಂಡು ಹೋಗ್ತಾ ಇರ್ತಾರೆ.
ಒಬ್ಬರು ಮಾತಾಡ್ತಾ ಇರ್ರಿ, ಎಲ್ಲ ಕೇಳಿಸ್ಬೇಡಿ.
ಬರೀ ಕೋರ್ಟು ಕಚೇರಿ ಆಗೋಯ್ತು. ಒಂದ್ ಸೈಡ್ ಮಿಲಿಟರಿ ಬರ್ತಾರೆ, ನಮ್ದ್ರಿ ಇದು ಅಂತ. ನಾವು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಗ್ರಾಂಟ್ ಆಗಿರೋದು, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಗ್ರಾಂಟ್ ಮಾಡಿರೋ ಡಿ ಸಿ ಬೋಗಸಾ, ಎ ಸಿ ಬೋಗಸಾ, ತಹಸೀಲ್ದಾರ್ ಬೋಗಸಾ? ನಾವ್ ಯಾವ ಹೋಗ್ಲಿ, ಈ ಊರಲ್ಲಿ ಪರಿಶಿಷ್ಟ ಜಾತಿ ಬಿಟ್ಟು ಬೇರೆ ಜನಾಂಗದವ್ರು ಯಾರಿದ್ದಾರೆ ಇಲ್ಲಿ? ದಲಿತರ ಅಂದ್ರೆ ಇಷ್ಟು ಕೇವಲನಾ? ಖಂಡಿತ ಈಗೂ ದಯಮಾಡಿ ಅದೇ ಕೆಲಸ ಮಾಡ್ರಿ. ನಮ್ ಬೇಡಿಕೆನ ಡಿ ಸಿ ಅವ್ರ ಮುಂದೆನೆ ಸಲ್ಲಿಸ್ತೀರಿ ನಾವು. ಒಂದ್ ಕೋಟಿಗೆ ಅರ್ಜಿ ಕೊಟ್ರೆ ಬರಲ್ಲ, ಎಲ್ಲಿಂದ ಎಲ್ಲಿ ಕೊಟ್ಟಿ? ತಹಸೀಲ್ದಾರ್ ಕೊಟ್ಟಿದ್ದೀರಿ ನೋಡ್ರಿ, ಸಿ ಎಂ ಕೊಟ್ಟಿದ್ದೀರಿ, ಉಸ್ತುವಾರಿ ಸಚಿವರು ಕೊಟ್ಟಿದ್ದೀರಿ, ರೆವಿನ್ಯೂ ಮಿನಿಸ್ಟರ್ ಕೊಟ್ಟಿದ್ದೀರಿ, ಪ್ರತಿಯೊಬ್ಬರು. ಅಲ್ಲ, ಇಲ್ಲ ಇಲ್ಲ, ಇಲ್ಲಿ ಏನ್ ಗೊತ್ತಾ, ಒಬ್ಬೊಬ್ರು ದಯಮಾಡಿ ದಯಮಾಡಿ ಒಬ್ಬೊಬ್ರು ಮಾತಾಡೋದೇನಿಲ್ಲ.
ಹೌದು, ಎಲ್ಲ ಇರಮ್ಮ, ಒಂದ್ ನಿಮಿಷ ಇರಮ್ಮ.
ಊರವರೆಲ್ಲ ಇದ್ದೀರಿ.
ಇಲ್ಲಿ ಸರ್, ದಯಮಾಡಿ ಒಬ್ಬೊಬ್ರು ಮಾತಾಡೋಂಥ ವಿಚಾರ ಏನೂ ಇಲ್ಲ. ಇದು ಸಾರ್ವಜನಿಕ ಸಮಸ್ಯೆ, ಊರಿನ ಸಮಸ್ಯೆ.
ಏ ಮಂಜು, ಅಂಗಡಿಗೆ ಹೋಗಿ ತಾಂಡ್ರಿ ಬಲಾನ್ರ ಬ್ಯಾ ಪಾಪು ಬ್ಯಾ ಪಾಪು ಬ್ಯಾ ಓಯ್ ಪಾಪು ಬ್ಯಾ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬಹಿಷ್ಕಾರ, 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 ಬಹಿಷ್ಕಾರ. ಧಿಕ್ಕಾರ ಬೇಕು. ಹೋರಾಟ, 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 ಹೋರಾಟ. ನಗಣ.
ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.